ಪತಿ ಮತ್ತು ಪತ್ನಿ ಸಂಬಂಧ ಗಟ್ಟಿಯಾಗಿರಬೇಕೆಂದರೆ ಈ ಐದು ವಿಚಾರಗಳನ್ನು ನೆನಪಿಟ್ಟುಕೊಳ್ಳಬೇಕು. ಆಧುನಿಕ ಯುಗದಲ್ಲಿ ವೈವಾಹಿಕ ಸಂಬಂಧಗಳು ಬೇಗನೆ ಮುರಿದು ಬೀಳುತ್ತಿದ್ದು, ಇದನ್ನು ತಡೆಯಲು ತುಂಬಾ ಪ್ರಯತ್ನ ಪಡಬೇಕು. ಗಂಡ ಹೆಂಡತಿಯ ಸಂಬಂಧವೆಂದರೆ ಅಲ್ಲಿ ನಂಬಿಕೆ, ವಿಶ್ವಾಸ, ಗೌರವ ಮತ್ತು ಪ್ರೀತಿ ಇರಲೇಬೇಕು. ಇವೆಲ್ಲವೂ ಇಲ್ಲವೆಂದಾದರೆ ಆಗ ಆ ಸಂಬಂಧವು ಹೆಚ್ಚು ಕಾಲ ನೆಲೆ ನಿಲ್ಲದು. ಹೀಗಾಗಿ ಗಂಡ ಹೆಂಡತಿಯ ಜೀವನ ಹಾಲು ಜೇನಿನಂತೆ ಕೂಡಿರಬೇಕು ಎಂದರೆ ಸಣ್ಣ ಪುಟ್ಟ ವಿಚಾರಗಳನ್ನು ಕೂಡ ದೊಡ್ಡದು ಮಾಡದೆ ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಂಡು ಜೀವನ ನಡೆಸಬೇಕು. ಪತ್ನಿ ಮತ್ತು ಪತಿಯ ಸಂಬಂಧವು ಯಾವಾಗಲೂ ನಂಬಿಕೆ, ಗೌರವ ಮತ್ತು ಪ್ರೀತಿಯ ಮೇಲೆ ನೆಲೆ ನಿಂತಿರುವುದು. ಹೀಗಾಗಿ ಈ ಸಂಬಂಧದ ಬಗ್ಗೆ ತುಂಬಾ ಕಾಳಜಿ ವಹಿಸಬೇಕು. ಅದರಲ್ಲೂ ಈ ಐದು ವಿಚಾರಗಳನ್ನು ಪಾಲಿಸಬೇಕು. ಒಂದು, ಪ್ರೀತಿಯ ಮಹತ್ವ ತಿಳಿಯಿರಿ. ಪತಿ ಮತ್ತು ಪತ್ನಿಯ ಸಂಬಂಧದಲ್ಲಿ ಮೊದಲನೆಯದಾಗಿ ಇರುವುದೇ ಪ್ರೀತಿ. ಯಾವುದೇ ಸಂಬಂಧದಲ್ಲಿ ಪ್ರೀತಿ ಇಲ್ಲದೇ ಇದ್ದರೆ ಆಗ ಆ ಸಂಬಂಧವು ಬೇಗನೆ ಮುರಿದು ಬೀಳುತ್ತದೆ. ಪ್ರೀತಿಯಿಂದ ಬೆಸೆದುಕೊಂಡಿರುವ ಸಂಬಂಧವು ಯಾವಾಗಲೂ ದೀರ್ಘಕಾಲ ಉಳಿಯುತ್ತದೆ. ಪತಿ ಪತ್ನಿ ಸಂಬಂಧದಲ್ಲಿ ಯಾವಾಗಲೂ ಪ್ರೀತಿಯ ಕೊರತೆ ಇರಬಾರದು. ನಂಬಿಕೆಯಿಂದ ಪ್ರೀತಿ ಬರುವುದು. ಹೀಗಾಗಿ ಪತಿ ಮತ್ತು ಪತ್ನಿ ಪರಸ್ಪರರಿಗೆ ಸಮರ್ಪಿಸಲ್ಪಟ್ಟಿರಬೇಕು. ಎರಡು, ನಂಬಿಕೆ ಕಡಿಮೆಯಾಗಲು ಬಿಡಬೇಡಿ. ನಂಬಿಕೆ ಎನ್ನುವುದು ವೈವಾಹಿಕ ಜೀವನದಲ್ಲಿ ತುಂಬಾ ಮುಖ್ಯ. ನಂಬಿಕೆಯು ಕಳೆದುಕೊಂಡಂತೆ ಆಗ ಇದರಿಂದ ಸಂಬಂಧದಲ್ಲಿ ಬಿರುಕು ಮೂಡುವುದು. ಹೀಗಾಗಿ ಸಂಬಂಧದಲ್ಲಿ ಯಾವಾಗಲೂ ನಂಬಿಕೆ ಉಳಿಸಿಕೊಳ್ಳಲು ಪ್ರಯತ್ನಿಸಬೇಕು. ಮೂರು, ಗೌರವದ ಬಗ್ಗೆ ಕಾಳಜಿ ವಹಿಸಿ. ವೈವಾಹಿಕ ಜೀವನದಲ್ಲಿ ಪರಸ್ಪರ ಗೌರವವಿದ್ದರೆ ಆಗ ಇದರಿಂದ ಎಲ್ಲವೂ ಸುಗಮವಾಗಿ ಸಾಗುವುದು. ಗೌರವದ ಕೊರತೆ ಇರುವ ಸಂಬಂಧವು ಯಾವಾಗಲೂ ಮುರಿದು ಬೀಳಬಹುದು. ಹೀಗಾಗಿ ಗೌರವ ನೀಡಿ ಮತ್ತು ಪತಿ ಪತ್ನಿ ಸಂಬಂಧದಲ್ಲಿ ಗೌರವ ಎನ್ನುವುದು ಅತಿ ಮುಖ್ಯವಾಗಿರುವುದು. ಇದೇ ಮುಂದೆ ಸಂಬಂಧವನ್ನು ಬಲಪಡಿಸುವುದು. ನಾಲ್ಕು, ಕೆಲಸದ ವಿಚಾರದಲ್ಲಿ ನೋಡುವುದಾದರೆ ಹಿಂದಿನ ಕಾಲದಲ್ಲಿ ಗಂಡ ಹೊರಗೆ ಹೋಗಿ ದುಡಿದರೆ ಹೆಂಡತಿ ಮನೆ ಕೆಲಸ ಮಾಡುತ್ತಿದ್ದಳು. ಆದರೆ ಈಗ ಹಾಗಲ್ಲ, ಪರಿಸ್ಥಿತಿ ಬದಲಾಗಿದೆ. ಇಬ್ಬರೂ ಕೂಡ ಸಮಾನವಾಗಿ ಸಂಸಾರದ ಜವಾಬ್ದಾರಿಗಳನ್ನು ಹೊರಬೇಕಾದ ಪರಿಸ್ಥಿತಿಗಳು ನಿರ್ಮಾಣವಾಗಿವೆ. ಹೀಗಾಗಿ ಗಂಡ ಹೆಂಡತಿ ಇಬ್ಬರೂ ಕೂಡ ಸರಿಸಮಾನವಾಗಿ ದುಡಿಯುವುದರಿಂದ ಮನೆಯಲ್ಲೂ ಸಹ ಮನೆ ಕೆಲಸಗಳನ್ನು ಇಬ್ಬರೂ ಹಂಚಿಕೊಳ್ಳಬೇಕು ಎಂದು ಮೊದಲೇ ನಿರ್ಧಾರ ಮಾಡಿಕೊಂಡರೆ ಒಳ್ಳೆಯದು. ಮನೆ ಕೆಲಸ ಆಗಿರಬಹುದು ಅಥವಾ ಜವಾಬ್ದಾರಿಯೇ ಆಗಿರಬಹುದು, ಇಬ್ಬರು ಸಮಾನವಾಗಿ ಅದನ್ನು ಹಂಚಿಕೊಂಡು ಮಾಡಿದರೆ ಆಗ ಹೊರೆಯಾಗದು. ಅಲ್ಲದೆ ನಿಮ್ಮಿಬ್ಬರ ನಡುವಿನ ಸಂಬಂಧವೂ ಕೂಡ ಚೆನ್ನಾಗಿರುತ್ತದೆ.
ಐದು, ಒಬ್ಬರಿಗೊಬ್ಬರು ಸಮಯ ಮೀಸಲಿಡಿ. ನಿಮಗೆಲ್ಲ ಗೊತ್ತೇ ಇದೆ, ಇಂದಿನ ದಿನಗಳಲ್ಲಿ ಒತ್ತಡದ ಹಾಗೂ ಬಿಡುವಿಲ್ಲದ ಜೀವನ ಶೈಲಿಯಲ್ಲಿ ಗಂಡ ಹೆಂಡತಿ ಇಬ್ಬರು ಕೂಡ ಮಾನಸಿಕವಾಗಿ ಸಾಕಷ್ಟು ಬಳಲುತ್ತಾರೆ. ಆದರೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಎಷ್ಟೇ ವ್ಯಸ್ತರಾಗಿದ್ದರೂ ಸ್ವಲ್ಪ ಸಮಯ ಮೀಸಲಿಟ್ಟು ಸಂಗಾತಿಯನ್ನು ಹೊರಗಡೆ ಕರೆದುಕೊಂಡು ಹೋಗಿ, ಜೊತೆಯಾಗಿ ಸ್ವಲ್ಪ ಹೊತ್ತು ಸಮಯ ಕಳೆಯಿರಿ. ಇಲ್ಲಾಂದ್ರೆ ಇಬ್ಬರು ಕೂಡ ರಜೆ ಅಡ್ಜಸ್ಟ್ ಮಾಡಿಕೊಂಡು ಎಲ್ಲಾದರೂ ಒಂದೆರಡು ದಿನಗಳ ಕಾಲ ಹೊರಗಡೆ ಹೋಗಿ ಸಮಯ ಕಳೆಯಿರಿ. ಇದರಿಂದ ಕೂಡ ನಿಮ್ಮಿಬ್ಬರ ನಡುವಿನ ಸಂಬಂಧವು ಇನ್ನಷ್ಟು ಗಟ್ಟಿಗೊಳ್ಳುತ್ತದೆ. ಸ್ನೇಹಿತರೆ, ಈ ಮಾಹಿತಿ ಉಪಯುಕ್ತವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಅಂಡ್ familly ಮೆಂಬರ್ಸ್ಗೆ ಶೇರ್ ಮಾಡಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching.